ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಮಾರುತಿ ಸುಜುಕಿ ಅವ್ರದ್ದು ಆಲ್ಟೊ K10 ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ತುಂಬ ಜನ ಹುಡುಕ್ತಾ ಇರ್ತಾರೆ K10 alto demand ಇರೋಂಥ ಒಂದು ಗಾಡಿ. ಈ ಗಾಡಿದು ಇನ್ನು ಫುಲ್ ಡೀಟೇಲ್ಸ್ ಬೇಕು ಮತ್ತು ಗಾಡಿ ಓನರ್ ನಂಬರು ಮತ್ತು ಗಾಡಿ ಲೊಕೇಶನ್ನು, ಗಾಡಿ ಏನು ರೇಟ್ ಹೇಳ್ತಾರೆ ಎಲ್ಲ ಪೂರ್ತಿ ಡೀಟೇಲ್ಸ್ ಬೇಕಂದರೆ ವಿಡಿಯೋನ ಆದಷ್ಟು ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ಇದೇ ವಿಡಿಯೋದಲ್ಲೇ ಮುಂದೆ ಹಾಕಿರ್ತೀವಿ, ಗಾಡಿ ಓನರ್ ನಂಬರ್ ಅಂತ ಮುಂದೆ ಸಿಗುತ್ತೆ ವೀಕ್ಷಕರೇ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ರೆ ನಿಮಗೆ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಯಾರಾದರೂ ಒಂದು ಆಲ್ಟೋ ಗಾಡಿ ಹುಡುಕ್ತಾ ಇದ್ದರೆ ಅಂಥವ್ರು ಕೂಡ ನಾವು ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ವೀಕ್ಷಕರೇ. ಇನ್ನೇ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸ್ಯಾರೆ, ಅವರು ಏನೇನು ಹೇಳಿದ್ರು ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ಪೂರ್ತಿಯಾಗಿ ವಿಡಿಯೋ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ಈಗ ಡಿಸ್ಪ್ಲೇ ಮೇಲೆ ಬರ್ತಿರುತ್ತೆ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಸರ್ ಹೇಳಿ ಸರ್.
ಸರ್, ಅದೇ ಈಗ ಗಾಡಿ ಕಳಿಸಿರಲ್ಲ, ಯಾವ್ದು K10?
K10 sir.
Okay, ಯಾವ್ದು ಮಾಡಲು?
11 ಸರ್. ಅಲ್ಲೇ ಕಳಿಸಿದ್ದೀನಿ ನೋಡಿ ಸರ್, RC book ಇದೆ.
ಓಕೆ ಓಕೆ, ನಾವು ಹಂಗೆ ನೀವು ಡೈರೆಕ್ಟಾಗಿ ಮಾತಾಡೋದನ್ನೇ ರೆಕಾರ್ಡ್ ಮಾಡಿ ಡೈರೆಕ್ಟಲ್ಲಿ ಯೂಟ್ಯೂಬಲ್ಲಿ ಹಾಕ್ತೀವಿ, ಅದಕ್ಕೆ ಡೀಟೇಲ್ಸ್ ಕೇಳ್ತೀವಿ.
ಹಾಂ ಹೇಳಿ ಸರ್.
ಎಷ್ಟು ಹೊಡಿದೆ ಗಾಡಿ?
ಗಾಡಿ ಒಂದು 87 85 ಮೇಲೆ ಇದೆ ಸರ್.
ಹಾಂ, ಓಕೆ.
ಹ್ಞೂ
ಓನರ್ ಎಷ್ಟಾಗಿದ್ದಾರೆ?
ಸರ್ ಓನರ್ ನಾಲ್ಕನೇ ವರ್ಷ ಸರ್ ಇದು.
ನೀವೇ ನಾಲ್ಕನೇ ಓನರಾ?
ಹೌದು sir.
Okay, original RC card ನಿಮ್ಮ ಕಡೆನೇ ಇದೆಯಾ?
ಎಲ್ಲ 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 ಇದೆ ಸರ್, ಎಲ್ಲ ಇದೆ sir.
Okay, insurance FC ಎಲ್ಲ ಮಟ್ಟ ಇದೆ?
ಇನ್ಶೂರೆನ್ಸ್ ಲ್ಯಾಪ್ಸ್ ಆಗಿದೆ, ಕಟ್ಕೊಡ್ತೀನಿ ಬಿಡಿ ಸರ್. FC ಇದೆ ಸರ್. FC ಇನ್ನೂ 26ರವರೆಗೂ ಇದೆ ಸರ್ FC.
FC running ಇದೆ. Okay, ಯಾವ್ದು ಪೆಟ್ರೋಲ್ ಗಾಡಿ ಅಲ್ಲ ಇದು?
ಹ್ಞೂ ಹೌದು ಸರ್, ಪೆಟ್ರೋಲ್ ಸರ್, ಪೆಟ್ರೋಲ್.
ಏನಾದರೂ LPG ಏನಾದರೂ ಹಾಕ್ಸ್ಯಾರ?
ಇಲ್ಲ ಇಲ್ಲ ಸರ್, ಇಲ್ಲ. ಪೆಟ್ರೋಲೇ ಒಳ್ಳೆ ಮೈಲೇಜ್ ಇದೆ ಅಲ್ಲ ಸರ್ ಅದು ಗಾಡಿ.
ಓ ಓಕೆ, ಇಲ್ಲ ಕೆಲವರು ಹಾಕ್ಸಿರ್ತಾರೆ ಸರ್, ಅದಕ್ಕೆ ಕೇಳಿದ್ದೆ.
ಹ್ಞೂ ಇದೆ, 20 ಬರುತ್ತೆ ಮೈಲೇಜು.
ಹಾಂ ಹಾಂ, ಓಕೆ.
ಹ್ಞೂ ಹ್ಞೂ
ಒಳಗಡೆ ಏನೇನು ಬರುತ್ತೆ ಸರ್ ಫೀಚರ್ಸು?
ಸರ್ ಎಲ್ಲ ಇದೆ, ಸಿಸ್ಟಮ್ ಇದೆ, AC ಇದೆ, ಸೀಟ್ ಕವರೆಲ್ಲ ಚೆನ್ನಾಗಿದೆ, ಎರಡು ಮುಂದೆ ಟೈರ್ ಹೊಸದು, ಬ್ಯಾಟ್ರಿ ಹೊಸದು.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಈಗ ಮೊನ್ನೆ ಸರ್ವಿಸ್ ಮಾಡಿದೆ ಗಾಡಿ, ಆಯಿಲ್ ಚೇಂಜ್ ಮಾಡಿ ಎಲ್ಲ, ಏರ್ ಫಿಲ್ಟ್ರ್ ಆಯಿಲು ಅದು ಇದು ಎಲ್ಲ ಒಂದು 5,000 ಆಯಿತು, ಎಲ್ಲ ಮಾಡ್ತಾ ಇರ್ತೀವಿ ಸರ್.
ಹ್ಞೂ ಹ್ಞೂ ಓಕೆ, ಕಂಡೀಷನೆಲ್ಲ ಓಕೆ ಇದೆ, ಏನು ತೊಂದರೆ ಇಲ್ಲ?
ಹ್ಞೂ ಹ್ಞೂ ಕಂಡೀಷನ್ ಎಲ್ಲ ಪಕ್ಕ ಸರ್.
ಹಾಂ ಹಾಂ ಹಾಂ, ಓಕೆ.
ಹ್ಞೂ
ಇದು ಬಾಡಿ ಲೈನ್ ಹೆಂಗಿದೆ ಸರ್?
ಎಲ್ಲ ಚೆನ್ನಾಗಿದೆ ಸರ್, ಆ ಥರ ಎಲ್ಲ ಏನಿಲ್ಲ.
ಏನು ಡೆಂಟು ಸ್ಕ್ರಾಚ್ ಟಿಂಕರ್ ಆ ಥರ ಏನಿಲ್ಲ?
ಹ್ಞೂ ಏನಿಲ್ಲ ಸರ್, ಏನಿಲ್ಲ.
ಹ್ಞೂ ಹ್ಞೂ, ಆರಾಮಾಗಿ ತಗೊಂಡು ಪೆಟ್ರೋಲ್ ಹಾಕ್ಸ್ಕೊಂಡು ಓಡಿಸ್ಕೊಬೋದು ಈಗ.
ಹೌದು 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 ಸರ್.
ಈಗ ಇನ್ಸೂರೆನ್ಸ್ ಒಂದೇ ಡ್ಯೂ ಇರೋದು,
ಹಾಂ ಹೌದು ಹೌದು, ಅದು ಮಾಡಿಕೊಟ್ಬಿಡ್ತೀನಿ ಸರ್ ಬೇಕಾ.
ಅದನ್ನು ಮಾಡಿಸ್ಕೊಡ್ತೀರಾ?
ಹ್ಞೂ ಹ್ಞೂ ಇದು ಇಂದಿರಾನಗರ್ ತಿಪ್ಪಸಂದ್ರ ಸರ್.
ಓಕೆ, ಗಾಡಿ ಇರೋದೆಲ್ಲಿ ಸರ್ ಇದು?
ಬೆಂಗಳೂರು ಇಂದಿರಾನಗರನಾ?
ಹಾಂ, ತಿಪ್ಪಸಂದ್ರ ಅಂತ ಬರುತ್ತಲ್ಲ.
ತಿಪ್ಸಂದ್ರ.
ತಿಪ್ಪಸಂದ್ರ, ಬೆಮೆಲ್ ಮೈನ್ ರೋಡ್. ಹ್ಞೂ.
ಹಾಂ ಹಾಂ ಹಾಂ.
ಹ್ಞೂ.
ಓಕೆ, ಗಾಡಿ ಮೇಲೆ ಲೋನ್ ಏನಾದ್ರು ಇದೆಯಾ?
ಏನಿಲ್ಲ ಸರ್, ಅದೆಲ್ಲ.
ಫುಲ್ ಕ್ಯಾಶಲ್ಲಿದೆಯಾ?
ಹಾಂ ಸರ್.
ಓಕೆ, ಏನು ಹೇಳ್ತೀರಿ ಗಾಡಿಗೆ ರೇಟು?
225 ಸರ್.
2.25.
ಹೌದು ಸರ್.
ಎಷ್ಟಂದ್ರೆ ಮಾಡಲದು?
11 ಸರ್.
ಓಕೆ, 2011 ಮಾಡಲು, 2,20,000 20.
ಹೌದು. RCಯಲ್ಲೇ RC book ಕಳಿಸಿದ್ದೀನಿ ನೋಡಿ ಸರ್, ಎಲ್ಲ ಅದರಲ್ಲೇ ಇರುತ್ತೆ. ಹ್ಞೂ.
ಓಕೆ, 2.25 ಹೇಳ್ತಾಯಿದ್ದೀರಾ?
ಹೌದು ಸರ್.
ಕಡಿಮೆ ಆಗುತ್ತಾ?
ಏನೋ ಮಾಡೋಣ ಬಿಡಿ ಸರ್ ಸ್ವಲ್ಪ ಏನಾದರೂ.
ಓಕೆ.
ಗಾಡಿ ಇದೆ ಸರ್ ಬಜಾರಲ್ಲಿ, ಅದು ಅಷ್ಟಿದೆ ಸರ್. ಆಲ್ಟೋನೇ 1.80 90 ಎಲ್ಲ ಓಡುತ್ತೆ ಸರ್. ಹಾಂ.
ಹೌದು ಸರ್, ಮಾಡಲ್ ಮೇಲೆ ಡಿಪೆಂಡ್ ಆಗುತ್ತೆ, ಓನರ್ ಮೇಲೆ ಡಿಪೆಂಡ್ ಆಗುತ್ತೆ.
ಹೌದು, ಇದು K10 ಒಳ್ಳೆ ಗಾಡಿ ಸರ್.
ಹ್ಞೂ ಹ್ಞೂ
ಆಲ್ಟೋಗಿಂತ ಒಳ್ಳೆ ಗಾಡಿ ಅಲ್ಲ, ಒಳ್ಳೆ ಇದು. ಹ್ಞೂ.
ಓಕೆ ಓಕೆ ಈಗ ಇನ್ಸೂರೆನ್ಸ್ ನಿಮ್ಮ ಕಡೆನಾ ಅವ್ರ ಕಡೆನಾ 2.25ರಲ್ಲಿ?
ಹ್ಞೂ. ಇನ್ಶೂರೆನ್ಸ್ ನಾನು ಥರ್ಡ್ ಪಾರ್ಟಿದು ಬೇಕಾ ಮಾಡ್ಕೊಡ್ತೀನಿ ಬಿಡಿ ಸರ್ ನಾನೇ.
ಹ್ಞೂ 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 ಓಕೆ, ಅಂದರೆ ಈ ಕಸ್ಟಮರು ಇಲ್ಲ ನಾವೇ ಮಾಡಿಸ್ಕೊಂತಂದ್ರೆ ಹಂಗೆ ಕೊಡ್ತೀರಿ ನೀವು?
ಹಾಂ, ಹಂಗೆ ಕೊಡ್ತೀನಿ, ಹಂಗೆ ಮಾತಾಡ್ಕೊಂಡು ತಗೊಂಡೆ ಅಷ್ಟೇ.
ಓಕೆ, ಅಂದರೆ ಈಗ ಹೇಳಿರೋ ರೇಟಲ್ಲಿ ಕಡಿಮೆ ಆಗುತ್ತೆ.
ಹಾಂ.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಇದೆ ಸರ್, ಇದೆ ಸರ್. ನಾನು ಹೇಳಿರೋದೇ ಕಮ್ಮಿ ಅದು.
ಹ್ಞೂ ಓಕೆ ಸರ್.
7.30 40 ಎಲ್ಲ ಇದೆ ಸರ್ ಗಾಡಿ ಬಜಾರದು. ಒಳ್ಳೆ ಗಾಡಿ K10 ಅವೆಲ್ಲ.
ಹಾಂ ಹ್ಞೂ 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 ಸರಿ ಸರ್, ಆಯಿತು.
ಹಾಂ. ಹ್ಞೂ.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿ ಓನರ್ ಮಾಹಿತಿ ಕೊಡೋದಾರೆ ವೀಕ್ಷಕರೇ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಥವಾ ಗಾಡಿ ಲೊಕೇಶನ್ನು ಏನಾದರೂ ಡೌಟ್ಸ್ ಇತ್ತು ಕೇಳೋದು ಅಂತಂದರೆ ನೀವು ಸ್ಕ್ರೀನ್ ಮೇಲೆ ಕಾಣಿಸಿರೋದು ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ವೀಕ್ಷಕರೇ. ನೀವು ದಯವಿಟ್ಟು ಡೈರೆಕ್ಟಾಗಿ ಅವರಿಗೆ ಕಾಂಟ್ಯಾಕ್ಟ್ ಮಾಡಿಕೊಂಡ್ರೆ ನಿಮ್ದು ಏನೇ ಡೌಟ್ಸ್ ಇದ್ರೂ ಅವ್ರ ಕಡೆಯಿಂದ ನೀವು ಕೇಳಿಕೊಂಡು ಕ್ಲಿಯರ್ ಮಾಡ್ಕೊಬೋದು ಅಂತ ಹೇಳ್ಬೋದು ವೀಕ್ಷಕರೇ. ನೀವು ಒಂದು ಸಲ ವಿಸಿಟ್ ಮಾಡಿ, ಡೈರೆಕ್ಟಾಗಿ ವಿಸಿಟ್ ಮಾಡಿ ಗಾಡಿ ಕಂಡೀಷನ್ನು, ಗಾಡಿ ರೆಕಾರ್ಡ್ಸು, ಡಾಕ್ಯುಮೆಂಟ್ಸ್ ಎಲ್ಲ ಚೆಕ್ ಮಾಡಿಕೊಂಡು ನೀವು ಆದಷ್ಟು ಅಲ್ಲೇ ನಿಮಗೆ ಇಷ್ಟ ಆಯಿತು ಅಂದರೆ ಕೂತು ಮಾತಾಡಿಕೊಂಡು ನೀವು ಅವರು ಹೇಳಿರೋ ರೇಟಲ್ಲಿ ಇನ್ನೂ ಕಡಿಮೆನೂ ಮಾಡಿಕೊಡ್ತೀವಿ ಅಂತಲೂ ಹೇಳಿದ್ದಾರೆ ವೀಕ್ಷಕರೇ. ಆದಷ್ಟು ಡೈರೆಕ್ಟಾಗಿ ವಿಸಿಟ್ ಮಾಡಿ, ಫೋನಲ್ಲಿ ಜಾಸ್ತಿ ಏನು ಮಾತಾಡೋಕ್ಕೆ ಹೋಗಬೇಡಿ. ಅಡ್ರೆಸ್ಸು ಲೊಕೇಶನ್ ಮಾತ್ರ ಕೇಳಿಕೊಂಡು ನೀವು ಡೈರೆಕ್ಟಾಗಿ ವಿಸಿಟ್ ಮಾಡಿ. ಯಾಕಂದರೆ ತುಂಬ ಜನ ಮುಂಚೆಲೇ ಗಾಡಿ ನೋಡೋಕ್ಕೂ ಮುಂಚೆಲೇ ಫೋನಲ್ಲೇ ಅಡ್ವಾನ್ಸ್ ಎಲ್ಲ ಕೊಟ್ಕೊಂಡು ಫೋನ್ಪೇ, ಗೂಗಲ್ ಪೇ ಎಲ್ಲ, ಮತ್ತು ಅಲ್ಲಿಗೆ ಹೋದ್ಮೇಲೆ ಗಾಡಿ ಇಷ್ಟ ಆಗಲಿಲ್ಲ ಅಂದರೆ ಸುಮ್ಮನೆ ತಕರಾರು ಮಾಡ್ಕೊಳ್ತಾರೆ. ಹಾಗಾಗಿ ಡೈರೆಕ್ಟಾಗಿ ವಿಸಿಟ್ ಮಾಡಿಕೊಂಡು ಗಾಡಿ ನೋಡಿಕೊಂಡು ತಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಕೊನೆಯದಾಗಿ ನಿಮ್ಮದು ಯಾವ್ದಾದ್ರು ಗಾಡಿ ಇದೇ ಥರ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದುಬಿಟ್ಟು ಒಂದು RC card ಫೋಟೋನ ವಾಟ್ಸಪ್ಪಲ್ಲಿ ನೀವು ಈಗ ಸ್ಕ್ರೀನ್ ಮೇಲೆ ಕಾಣಿಸಿರೋ ನಂಬರ್ಗೆ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ, ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಅಲ್ಲ. ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ಹೋಗ್ಬೇಡಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ. ನೀವು ಯಾರಾದರೂ ಕಾಲ್ ಮಾಡಿದ್ರೆ ನಾವು ರಿಸೀವ್ ಮಾಡೋದಿಲ್ಲ. ದಯವಿಟ್ಟು ಇದು ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ಹೋಗ್ಬೇಡಿ. ನಿಮ್ದೇನಾದರೂ ಹೇಳೋದಿತ್ತು ಅಥವಾ ಏನಾದರೂ ಕೇಳೋದಿತ್ತು ಅಂದರೆ ಮೆಸೇಜ್ ಮಾಡಿ ವಾಟ್ಸಪ್ಪಲ್ಲಿ, ನಾವು ಆದಷ್ಟು ರಿಪ್ಲೈ ಮಾಡ್ತೀವಿ ಅಂತ ಹೇಳ್ತಿದ್ದೀನಿ ವೀಕ್ಷಕರೇ. ಇನ್ನು ಸಹ ನೀವಿನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಆದಷ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ ವೀಕ್ಷಕರೇ. Thank you.